ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಯಶ್ ಹಾಗೂ ದೀಪಿಕಾ ದಾಸ್ ಅವರು ಸೋದರ ಸಂಬಂಧಿಗಳಾದರೂ ಕೂಡ ಅವ್ರ ನಡುವೆ, ಆ ಫ್ಯಾಮಿಲಿಯ ನಡುವೆ ಒಳ್ಳೆ ಬಾಂಧವ್ಯ ಇಲ್ಲ, ಜಗಳ ಇದೆ ಅನ್ನೋ ಮಾತೆಲ್ಲ ಇತ್ತಲ್ಲ. ಅದಕ್ಕೆ ಈಗ ಒಂದು ಸಾಕ್ಷಿ ಅನ್ನೋ ಹಾಗೆ ಅವರೇ ಓಪನ್ ಆಗಿ ಜಗಳ ಮಾಡ್ಕೊಂಡಿದ್ದಾರೆ, ಮಾತುಕತೆಗಳು ಆಗಿದೆ. ಅದಕ್ಕೆ ಸಾಕ್ಷಿ ಕಣ್ಣೆದುರುಗಡೆ ಇರೋದ್ರಿಂದ ಮತ್ತು ಪರಸ್ಪರ ಆಗಿರೋದ್ರಿಂದ, ಇದು ಮೊದಲು ಎಲ್ಲೋ ಒಂದು ಸೈಡಿಂದ ಬರ್ತಾ ಇತ್ತು, ಇನ್ನೊಂದು ಸೈಡಿಂದ ರಿಯಾಕ್ಷನ್ ಇರ್ತಾ ಇರಲಿಲ್ಲ, ಅಥವಾ ಆ ಕಡೆಯಿಂದ ಬರ್ತಾ ಇತ್ತು ಏನಾದರೂ, ಈ ಕಡೆಯಿಂದ ರಿಯಾಕ್ಷನ್ ಇರ್ತಾ ಇರಲಿಲ್ಲ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಆಗ್ತಾ ಇತ್ತು ಬಿಡಿ, ಅದಕ್ಕೆ there is no end. ಆದರೆ ಈಗ ಏನಾಗಿದೆ, ಇನ್ಫ್ಯಾಕ್ಟ್ ಈಗ ಕೆಲವು ದಿನಗಳ ಹಿಂದೆ ಕೂಡ ಪ್ಯಾಚ್ ವರ್ಕ್ ಮಾಡಿದ್ರು, ಆದರೆ ಈಗ ಹಾಗಾಗಿಲ್ಲ. ಡೈರೆಕ್ಟ್ ವಾರ್, ನೇರವಾಗಿಯೇ ಮಾತುಗಳು ಎಕ್ಸ್ಚೇಂಜ್ ಆಗಿದೆ. ಏನಾಗಿದೆ ನೋಡಿ, ಈಗ ಪುಷ್ಪಮ್ಮ ಅವ್ರು ಗೊತ್ತಲ್ಲ, ಯಶ್ ಅವ್ರ ತಾಯಿ, ಅವ್ರು ಇತ್ತೀಚೆಗೆ ಭಾಳ ಸುದ್ದಿಯಲ್ಲಿದ್ದಾರೆ, ಸಿಕ್ಕಾಪಟ್ಟೆ ಟ್ರಾಲ್ ಆಗ್ತಾ ಇದ್ದಾರೆ, ನೀವು ಗಮನಿಸ್ತಾ ಇದ್ದೀರಿ. ಸಿ, ಅವರು ಒಂದು ಸ್ವಲ್ಪ ಮಾತು ಜಾಸ್ತಿನೇ, ನಿಮಗೆ ಗೊತ್ತು, ಸ್ವಲ್ಪ ಮಾತು ಜಾಸ್ತಿನೇ ಅವ್ರದ್ದು. ಅವರು ಹೀಗೆ ಒಂದು ಇಂಟರ್ವ್ಯೂ ಕೊಡ್ತಾ ಇದ್ರು. ಇಂಟರ್ವ್ಯೂ ಕೊಡುವಾಗ ಆ್ಯಂಕರ್ ಕೇಳ್ತಾರೆ, ನೆಕ್ಸ್ಟ್ ನೀವು ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀರಂತೆ, ಆ ಸಿನಿಮಾಗೆ ಈಗಾಗಲೇ ಹೀರೋಯಿನ್ ಕೂಡ ಫಿಕ್ಸ್ ಆಗಿದ್ದಾರಂತೆ, ಆ ಹೀರೋಯಿನ್ ಯಾರಪ್ಪ ಅಂದರೆ ಅದು ದೀಪಿಕಾ ದಾಸ್ ಅಂತೆ ಅಂತಾರೆ. ಹಂಗೆ ಹೇಳ್ತಿದ್ದಾಗೆ ನೀಚರ್ಕ್ ರಿಯಾಕ್ಷನ್ ಟಕ್ ಅಂತಲೇ ಹೇಳಿದ್ರು, ಅವ್ರಿಗೂ ನಮಗೂ ಆಗದೇ ಇಲ್ಲ, ನೀವು ಅವ್ರ ಹೆಸರನ್ನು ತಗೊಳ್ಳೇಬಾರ್ದು, ಅವಳು ಯಾವ ದೊಡ್ಡ ಹೀರೋಯಿನ್ನು, ಅವಳು ಯಾವ ದೊಡ್ಡ ಹೀರೋಯಿನ್ ಅಂತ ಅವಳನ್ನ ಹಾಕಬೇಕು, ಅವಳೇನು ಸಾಧನೆ ಮಾಡಿದಾಳೆ, ಯಾವ ಸಿನಿಮಾ ಮಾಡಿದಾಳೆ ಅವಳು, ಹೇಳಿ ನೋಡೋಣ ಅಂತಲೇ ಆ್ಯಂಕರ್ಗೆ ಕೇಳಿದ್ರು. ಆ್ಯಂಕರ್ ಒಂದು ಸೆಕೆಂಡ್ ಆ ಕಡೆ ಈ ಕಡೆ ನೋಡ್ಕೊಂಡು ತಬ್ಬಿ ಬಾಗೋಗ್ಬಿಟ್ರು. ಆಮೇಲೆ ಮಾಡಿದಾರಲ್ಲ ಮೇಡಮ್ ಅಂದ್ರೆ ಯಾವ ಸಿನಿಮಾ ಅಂತ ಹೇಳಿಲ್ಲ ಬಿಡಿ. ಕಡೆಗೆ ಬಿಗ್ ಬಾಸ್ ಮಾಡಿದಾರಲ್ಲ ಅಂದರು. ಬಿಗ್ ಬಾಸಲ್ಲಿ ಸಾವಿರಾರು ಜನ ಇದ್ದಾರೆ, ಅವ್ರ ಹೆಸರು ಯಾಕೆ ನೀವು ಹೇಳಲ್ಲ, ಇವಳೊಬ್ಳ ಹೆಸರು ಯಾಕೆ ತಾತೀರಿ ನೀವು ಅಂದರೆ ನಮ್ಮ ನಮ್ಮ ನಡುವೆ ತಂದಾಕಕ್ಕೆ ನೀವು ಕೇಳ್ತಾ ಇರೋದು ಕ್ವಶನ್ನು ಅಂತೇಳಿ ಅವ್ರು ಡೈರೆಕ್ಟಾಗಿ ಹೇಳ್ಬಿಟ್ರು ಬಿಡಿ, ಮುಖ ಹೊಡೆದಂಗೆ ಹೇಳಿದ್ರು. ಆದರೆ ಈಗ ಹದಿನೈದು ದಿನದ ಹಿಂದೆ ನಮ್ಮ ಟಿ ವಿನ ರೆಹಮಾನ್ ಗೊತ್ತಲ್ಲ, ಅವರು ಒಂದು ಇಂಟರ್ವ್ಯೂ ಮಾಡ್ತಾಯಿದ್ರು, ಅವರು ಕೇಳಿದ್ರು ಇದನ್ನೇ. ಅದೆಲ್ಲ ಇರುತ್ತೆ ಅಂತ ಸ್ಟಾರ್ಟ್ ಮಾಡಿಬಿಟ್ಟು, ಏ ನಮ್ಮನ್ನು ಕಂಡ್ರೆ ಭಾಳ ಭಯ ಅವಳಿಗೆ, ನಮ್ಮ ಎದುರುಗಡೆ ನಿಲ್ಲದೇ ಇಲ್ಲ, ಮಾತಾಡೋದೇ ಇಲ್ಲ, ಫೋನ್ ಮಾಡಿದ್ರು ಆ ದೊಡ್ಡಮ್ಮ ಅಂತಲೇ ಎರಡು ಮಾತಾಡಿ ಇಟ್ಬಿಡ್ತಾಳೆ, ಅವಳು ಅಣ್ಣನ ಕಂಡ್ರು ಅವಳಿಗೆ ಭಯ ಅಂದರೆ ಯಶನ್ ನೋಡಿದ್ರು ಭಯ ಅಂತೆಲ್ಲ ಅವಾಗ ಹೇಳಿದ್ರು. ಈಗ ಏಕ್ದಮ್ ನಮಗೂ ಅವ್ರಿಗೂ ಆಗೋದೇ ಇಲ್ಲ, ನೀವು ಅದೆಲ್ಲ ಕೇಳಲೇಬಾರ್ದು, ಅವ್ರ ಹೆಸರನ್ನು ಮೆನ್ಷನ್ನೇ ಮಾಡಬಾರ್ದು, ನೀವು ಇದನ್ನೆಲ್ಲ ಕೇಳಿದ್ರೆ ಹೆಂಗೆ, ಏನನ್ಕತ್ತ ನನ್ನ ಮಗ ನೋಡಿದ್ರೆ ಹಾಗೆ ಹಿಂಗೆ ಅಂತೇಳಿ ಆ್ಯಂಕರ್ಗೆ ಕ್ಲಾಸ್ ತಗೊಂಡ್ಬಿಟ್ರು ಪುಷ್ಪಮ್ಮನವ್ರು. ಕೇಳಬೇಕಾ ಪಾಪ ಆ್ಯಂಕರ್ಗೆ ಬೆವರೋ ಬೆವರು, ಆ ಪರಿಸ್ಥಿತಿ ಆಗೋಯ್ತು. ಅದಕ್ಕೆ ಪ್ರತಿಕ್ರಿಯೆಯಾಗಿ ದೀಪಿಕಾ ದಾಸ್ ಏನು ಹೇಳಿದ್ರು, ಅವರು ಡೈರೆಕ್ಟಾಗಿ ಹೊಡೆದ್ರು ನೋಡಿ, ಅವರು ಕೂಡ ಹೆಸರು ತಗೊಂಡೇ ಹೊಡೆದ್ರು. ಏನಂದ್ರು ಗೊತ್ತಾ, ದೀಪಿಕಾ ದಾಸ್ ತಮ್ಮ ಸ್ಟೇಟಸಲ್ಲೇ ಹಾಕಿದ್ರು, ಹೊಸ ಕಲಾವಿದರನ್ನ ಬೆಳೆಸೋ ಜನರು ಕಲಾವಿದರಿಗೆ ಬೆಲೆ ಕೊಡೋದನ್ನು ಕಲ್ತಿರಬೇಕು, ಮೊದಲ ಪಾಠ. ಇಲ್ಲಿಯವರೆಗೂ ಯಾರ ಹೆಸರನ್ನು ಹೇಳಿಕೊಂಡು ಬಂದಿಲ್ಲ, ಮುಂದೇನು ಬರಲ್ಲ. ಕೆಲವರಿಗೆ ಬೆಲೆ ಕೊಟ್ಟ ಮಾತ್ರಕ್ಕೆ ಯಾರನ್ನೂ ಕಂಡು ಭಯ ಯಾರಿಗೂ ಇಲ್ಲ. ಅದು ಅಮ್ಮ ಆದರೂ ಸರಿ, ದೊಡ್ಡಮ್ಮ ಆದರೂ ಸರಿ, ಅಥವಾ ಪುಷ್ಪಮ್ಮ ಆದರೂ ಸರಿ.
With due respect to star of our industry, ಇದು ಯಶಿಗೆ ಹೇಳ್ತಿರೋದೇನು ನಾನು ಸಪ್ರೇಟಾಗಿ ಹೇಳೋದೇ ಬೇಡ, ಗೊತ್ತಾಗುತ್ತೆ. With due respect to star of our industry, ನಾನು ಯಾವ ದೊಡ್ಡ ನಟಿ ಅಲ್ಲದಿದ್ದರೂ, ಏನೂ ಸಾಧನೆ ಮಾಡದಿದ್ದರೂ ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಇಲ್ಲ ಅಂಥೇಳಿ ಎಲ್ರಿಗೂ ಸೇರಿಸಿ ಗುಡಿಸಿ ಗುಂಡಾಂತರ ಮಾಡಿಬಿಟ್ರು. ಡೈರೆಕ್ಟಾಗಿ ಇವರು ಹೊಡೆದ್ರು ಬಿಡಿ, ಅದು ಏನೋ ಸೇರಿಗೆ ಸವ್ವಾ ಸೇರು ಅಂತಾರಲ್ಲ, ಆ ರೀತಿ ಕೊಟ್ಟಿದ್ದಾರೆ. ಅಲ್ಲಿಗೆ ಮತ್ತೊಂದು ಸ್ಟಾರ್ ಫ್ಯಾಮಿಲಿಯ ಜಗಳ ಬೀದಿಗೆ ಬಂದಿದೆ. ಬಹುಶಃ ಯಶು ರಾಧಿಕಾ ಇದನ್ನೆಲ್ಲ ನೋಡಿ ಯಾಕಪ್ಪ ಬೇಕಿತ್ತು ಅಂದ್ಕೊಂಡಿರ್ಬೋದು. ಅವ್ರಿಗೇನಿದಾಗತ್ತೆ ಇಲ್ಲ, ಅವ್ರದ್ದು ಅವ್ರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಥಿಂಕ್ ಮಾಡ್ತಿರ್ತಾರೆ. ಇವರು ಇಲ್ಲಿ ಪುಷ್ಪಮ್ನವರು ಲೋಕಲ್ ಲೆವೆಲಲ್ಲಿ ಕೂತ್ಕೊಂಡು ಈ ಥರ ಮಾತನಾಡಕ್ಕೆ ನಿಂತುಬಿಟ್ರೆ, ನಾಳೆ ಯಾರಾದರೂ ಯಶಿಗೆ ಹೋಗಿ ಮೈಕ್ ಇಟ್ಕೊಂಡಾಗ ಹಿಂಗೆ ಹೇಳಿದ್ರಲ್ಲ ನಿಮ್ಮಮ್ಮ ಅಂತ ಕೇಳಿದ್ರೆ ಅವ್ರೇನು ಉತ್ತರ ಕೊಡ್ಬೇಕು ಹೇಳಿ? ಅಲ್ಲ, ಹೆಂಗೆ ಹೆಂಗೆ ಆಗುತ್ತೆ ಆಭಾಸಗಳು ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಪುಷ್ಪಮ್ನವರು ಇಂತಹ ಕಾರಣಕ್ಕೆ ಜಾಸ್ತಿ ಸುದ್ದಿಯಲ್ಲಿದ್ದಾರೆ. ಅದರಲ್ಲೂ ಇತ್ತೀಚೆಗೆ ಟ್ರಾಲ್ ಪೇಜನ್ನು ಬಹಳ ಆಳ್ತಾ ಇದ್ದಾರೆ ಅವರು. ಬಹುಶಃ ಇದು ಇನ್ನು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಈಗ ದೀಪಿಕಾ ದಾಸ್ ನಾ ಹೇಳದ್ನಲ್ಲ, ಒಂದು ಟಕ್ಕರ್ ಕೊಟ್ಟಿದ್ದಾರೆ, ಆ ಕಡೆಯಿಂದ ರಿಯಾಕ್ಷನ್ನು ಬರ್ಬೋದೇನೋ ಮುಂದೆ ಯಾರಾದರೂ ಏನಾದರೂ ಕೇಳೇ ಕೇಳ್ತಾರೆ. ಪುಷ್ಪಮ್ನವ್ರನ್ನ ಈ ಆ್ಯಂಕರ್ಗಳೂ ಬಿಡಲ್ಲ, ಉತ್ತರ ಕೊಡೋದನ್ನ ಪುಷ್ಪಮ್ನವರೂ ಬಿಡಲ್ಲ. ಅಲ್ಲಿಗೆ ಈಗ ಒಂದು ಸ್ಮಾಲ್ ಬ್ರೇಕ್, ಸ್ಮಾಲ್ ಬ್ರೇಕ್ನ ನಂತರ ಮತ್ತೆ ಪುಷ್ಪಮ್ನವರ ಕತೆ ಮುಂದುವರಿಯುತ್ತದೆ. ಬಹುಶಃ ಪುಷ್ಪಮ್ನವರ ಮಾತೆ ಬಹುಶಃ ಅವರ ಕೆಲಸಕ್ಕಿಂತ ಸಿನಿಮಾಗಿಂತ ಮಾತೇ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇಲ್ವಾ? ಅವರು ಮಾತಾಡಿ ಸಿಗಾಕತ್ತಾ ಇದ್ದಾರಲ್ವಾ? ಯಾಕಂದರೆ ಒಂದು ಗಾದೆ ಮಾತಿದೆ, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು. ಒಂದ್ಸತಿ ಹೊರಗೆ ಹೋಯ್ತು ಅಂದರೆ ಅದನ್ನು ಮತ್ತೆ ವಾಪಸ್ ತಗೊಳಕ್ಕೆ ಸಾಧ್ಯನೇ ಇಲ್ಲ. ಪುಷ್ಪಮ್ನವರು ಆ ವಿಚಾರದಲ್ಲಿ ಬಹುಶಃ ಯಶ್ಗೂ ಕೂಡ ಇದೆಲ್ಲ ಮುಜುಗರ ತರಬಹುದಲ್ವಾ? ತಪ್ಪಲ್ವಾ ಈ ರೀತಿ ಹೇಳಿಕೆಗಳು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.